ಹರಿ ಓಂ. ತಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರ್ತಕ್ಕಂಥ ವಿಚಾರ, ಸಣ್ಣ ಕಾರ್ಮಿಕರು ಒಂದು ಬೀಡಿ ಅಂಗಡಿನೋ, ಬೇಕರಿನೋ, ಅಥವಾ ಹಾಲು ಮಾರ್ತಕ್ಕಂಥದ್ದು, ಅಥವಾ ಯಾವುದಾದ್ರು ಒಂದು ವಿಚಾರದಲ್ಲಿ ಸಣ್ಣ ಪುಟ್ಟ ಜೀವನೋಪಾಯಕ್ಕಾಗಿ ಮಾಡುವಂಥ ಕಾಯಕ. ಈ ಸಣ್ಣ ಪುಟ್ಟ ಕೆಲಸ ಏನಪ್ಪ ಅಂದರೆ ಸಾಲ ತರ್ತಕ್ಕಂಥದ್ದು, ಒಂದು ಅಂಗಡಿ ಮಳಿಗೆ ಹಾಕ್ಕೊಳ್ತಕ್ಕಂಥದ್ದು, ಏನೋ ಅದರಲ್ಲಿ ಸಿಗುವಂಥ ಒಂದೆರಡು ಕಾಸು ಮೂರು ಕಾಸನ್ನ ಹೆಂಡತಿ ಮಕ್ಕಳನ್ನು ಸಾಕುವಂಥ ಒಂದು ಪ್ರಯತ್ನ. ಇಂತಹ ಪ್ರಯತ್ನವನ್ನು ನಡೆಸುವಂತಹದ್ರಲ್ಲಿ ಏಕಾಏಕಿಯಾಗಿ ಒಂದಷ್ಟು ಹೊರೆ ಬಿದ್ದರೆ ಅದು ಹೊರೆ ಬೀಳೋದು ಯಾರಿಂದ ಯೋಚನೆ ಮಾಡಬೇಕು. 2021ರಿಂದ 25ರವರೆಗೂ ಏನೆಲ್ಲ ವ್ಯವಹಾರಗಳನ್ನು, ಯಾವೆಲ್ಲ ವಹಿವಾಟುಗಳನ್ನು ನಡೆಸಿದ್ದಾರೋ ಅದಕ್ಕೆ ಸಂಬಂಧಪಡ್ತಕ್ಕಂಥ ಟ್ಯಾಕ್ಸು ಅಥವಾ ಅದಕ್ಕೆ ಸಂಬಂಧಪಡ್ತಕ್ಕಂಥ ಒಂದಷ್ಟು GSTನೋ ಅಥವಾ ಏನು ಕಟ್ಟಬೇಕಾಗಿದೆಯೋ ಸರ್ಕಾರದ ಮೊತ್ತ ಅಂತ ಬಂದಿದೆಯಲ್ಲ, ಏಕಾಏಕಿ ಹಾಗೆ ಬಂದುಬಿಟ್ರೆ ಹೊರೆ ಮನುಷ್ಯ ತಡೆಯೋದಿಲ್ಲ. ಎಷ್ಟೋ ಜನ ಕೊಟ್ಟಂಥ ಆ ನೋಟಿಸನ್ನು ನೋಡಿ ತಡ್ಕೊಳಕ್ಕಾಗದಂಥ ರೀತಿಯಲ್ಲಿ ಆಗಿಬಿಟ್ಟಿದ್ದಾರೆ, ದಿಗ್ಭ್ರಾಂತರಾಗಿದ್ದಾರೆ. ಅವರು ಜೀವನದಲ್ಲಿ ಇಲ್ಲಿವರೆಗೂ ಅಷ್ಟು ಬಂಡವಾಳ ಹಾಕ್ಕೊಂಡೇ ವ್ಯಾಪಾರ ಮಾಡಿಲ್ಲ. ಬಂಡವಾಳಕ್ಕೆ ಇವತ್ತು ತರೋದು, ಆ ಬಂದಂಥ ಮೂರ್ಖ ಸಾರ್ಕಸಲ್ಲಿ ಹೆಂಡತಿ ಮಕ್ಕಳನ್ನು ಸಾಕೋದು. ಇಂತಹ ಪರಿಸ್ಥಿತಿಯಲ್ಲಿದ್ದಾಗ 2021ರಿಂದ 25ರವರೆಗೂ ನೀವು ಇಷ್ಟು ಅಮೌಂಟ್ ಕಟ್ಟಬೇಕು ಅಂತೇಳಿ ಏಕಾಏಕಿ ನೋಟಿಸ್ ಸರ್ವ್ ಮಾಡಿಬಿಟ್ರೆ ಹೇಗೆ ಅವ್ರ ಜೀವನ? ಇವತ್ತಿನ ದಿವಸ ದೊಡ್ಡ ದೊಡ್ಡ ಕಂಪನಿಗಳು ಲೆಕ್ಕವಿಲ್ಲದಷ್ಟು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದೆ, ಸರ್ಕಾರಕ್ಕೆ ಧಕ್ಕೆ ಉಂಟು ಮಾಡ್ತಾ ಇದೆ. ಕೊಡಬೇಕಾಗಿರುವಂತಹ, ಕಟ್ಟಬೇಕಾಗಿರುವಂತಹ ಟ್ಯಾಕ್ಸು ಮತ್ತು ಅದು ಮೌಲ್ಯಗಳನ್ನು ಕಟ್ಟದಿರ ಅವರು ಬೇರೆ ಬೇರೆ ಥರ ನಡೆಸ್ಕೊಂಡು ಹೋಗ್ತಾರೆ. ಅಂತಹವ್ರಿಗೆಲ್ಲ ಈ ಬರೆ. ಆದರೆ ಸಾಮಾನ್ಯರಿಗಿದೆಯಲ್ಲ, ಸಾಮಾನ್ಯರ ಕಷ್ಟ ಕೇಳೋರು ಯಾರು? ಇಂತಹ ಸಮಸ್ಯೆಗಳಿದ್ದಾಗ ನನ್ನ ಆತ್ಮೀಯರಾದಂತಹ ರವಿ ಶೆಟ್ಟರು ಬೈಂದೂರ್, ಡಾಕ್ಟರ್ ರವಿ ಶೆಟ್ಟಿ ಬೈಂದೂರ್, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಇದರ ವತಿಯಿಂದ ಧ್ವನಿಯನ್ನು ಎತ್ತಿ ಎಲ್ಲರ ಜೊತೆ ನಾವಿದ್ದೀವಿ ಅಂತ ಹೇಳಿ ಒಂದು ಅದ್ಭುತವಾದಂಥ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಇರ್ತಕ್ಕಂಥ ಬಡ ಕಾರ್ಮಿಕರನ್ನು, ಅಂದರೆ ಅವತ್ತಿನ ಜೀವನೋಪಾಯಕ್ಕಾಗಿ ಏನೋ ಸಣ್ಣ ಪುಟ್ಟ ಅಂಗಡಿಗಳು ಮಾಡಿಕೊಂಡು ಆ ಅಂಗಡಿಗಳಲ್ಲಿ ಬರ್ತಕ್ಕಂಥ, ಅದರಲ್ಲೂ ವಿನಾಯಿತಿ ಇರ್ತಕ್ಕಂತಹ ಪದಾರ್ಥಗಳನ್ನು ಮಾರಿ ತನ್ನ ಜೀವನವನ್ನು ನೋಡ್ಕೊಳ್ತಿರ್ತಕ್ಕಂಥ ಅವರ ಕಷ್ಟ ಯಾರೂ ಕೇಳದಿದ್ದಾಗ ನಮ್ಮ ರವಿ ಶೆಟ್ಟರು, ಬೈಂದೂರು ರವಿ ಶೆಟ್ಟರು ಇಂತಹ ಅದ್ಭುತವಾದಂತಹ ನಿಲುವನ್ನು ತೆಗೆದುಕೊಂಡು ಇದೇ ಬರ್ತಕ್ಕಂತಹ 25ರಂದು, ಇದೇ ತಿಂಗಳು 25ರಂದು ಫ್ರೀಡಂ ಪಾರ್ಕಲ್ಲಿ ಸಾವಿರಾರು ನೊಂದ ಜನರನ್ನೆಲ್ಲ ಒಗ್ಗೂಡಿಸಿಕೊಂಡು ಒಂದು ಹೋರಾಟವನ್ನು ನಡೆಸ್ತಿದ್ದಾರೆ. ಶಾಂತಿಯುತವಾದಂಥ ಹೋರಾಟವೇ. ಏನಾದರೂ ಕಷ್ಟನ ಕೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಆದರೆ ಇದನ್ನು ಘನ ಸರ್ಕಾರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಮ್ಮೆ ಆಲೋಚನೆ ಮಾಡಿ ಅವರಿಗೆ ಸೂಕ್ತವಾದಂತಹ ರೀತಿ ನ್ಯಾಯವನ್ನು ಒದಗಿಸಬೇಕು.
ಎಲ್ಲಿ ಸಿಗುತ್ತೋ ಅಲ್ಲಿ ತಗೋಬೇಕು. ಅದನ್ನು ಹೊರತುಪಡಿಸಿ ಇಂಥ ಬಡಬಗ್ಗರ ಮೇಲೆ, ಅವ್ರ ಮೇಲೆ ಒಂದು ಗದಾಪ್ರಹಾರ ಆದರೆ ಏನು ಮಾಡೋದಿದೆ? ಅದಕ್ಕಾಗಿ ನಮ್ಮ ಡಾಕ್ಟರ್ ರವಿಕುಮಾರ್ ಶೆಟ್ಟರು, ನಮ್ಮ ರವಿ ಶೆಟ್ಟರು ಬೈಂದೂರು ಇವರು, ಇವರ ವತಿಯಿಂದ, ಕರ್ನಾಟಕ ರಾಜ್ಯ ಕಾರ್ಮಿಕರ ಪರಿಷತ್ತಿನ ವತಿಯಿಂದ ಇಂತಹ ಒಂದು ಅದ್ಭುತವಾದಂತಹ ಒಂದು ನಿಲುವು ತೆಗೆದುಕೊಂಡಿರ್ತಕ್ಕಂಥದ್ದು ಶ್ಲಾಘನೀಯ. ಇದಕ್ಕೆ ನಮ್ಮ ಬೆಂಬಲವೂ ಇದೆ. ಬನ್ನಿ, ಈ ಒಂದು ನೊಂದ ಕಾರ್ಮಿಕರ ಅಥವಾ ನೊಂದಿರತಕ್ಕಂತಹ ವರ್ತಕರ, ಯಾರೆಲ್ಲ ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡಿ ಇಂತಹ ಒಂದು ನೋಟಿಸ್ ಕೈಗೆ ಹಿಡ್ಕೊಂಡು ದಿಗ್ಭ್ರಾಂತರಾಗಿದ್ದೀರೋ ನಿಮಗೆಲ್ಲ ನ್ಯಾಯ ಸಿಗುವಂಥದ್ದಾಗಲಿ, ಒಳ್ಳೆಯದಾಗಲಿ, ಶುಭವಾಗಲಿ.